Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ಮತ್ತೆ ಮಾವಿನಕಾಯಿ ಇಟ್ಕೊಂಡು ಬಂದಿದ್ದಾರೆ ಅಂದ್ಕೋಬೇಡಿ. ಇವತ್ತೊಂದು ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ನಾವು mango bajji ಮಾಡೋಣ. ಅಯ್ಯೋ, ಈ ಮ್ಯಾಂಗೋದಲ್ಲೂ ಬಜ್ಜಿ ಮಾಡ್ತಾಳಾ ಅನ್ಕೋಬೋದು ನೀವು. ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಮ್ಯಾಂಗೋ ಸೀಸನಲ್ಲಿ ಅದು ಕೂಡ ಒಂದು ಮಾಡಿಬಿಡಿ, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದು ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಇದು ನೀಟಾಗಿ ನಾನು ತೊಳ್ಕೊಂಡು ಹಾಗೆ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಇದಕ್ಕೆ ಬೇಕಾಗಿರೋ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಸ್ಟ್ರೈನರ್ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವೀಗ ಸ್ವಲ್ಪ ರೈಸ್ ಫ್ಲೋರ್ ಗೊತ್ತಲ್ವಾ, ಅಕ್ಕಿ ಹಿಟ್ಟು. ಸೊ ಅಕ್ಕಿ ಹಿಟ್ಟು ಒಂದು ಒನ್ ಟೇಬಲ್ ಸ್ಪೂನು, ಹಾಗೆ ಇನ್ನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಯಾವಾಗಲೂ ಅದು ಗರಿ ಗರಿ ಆಗಿರುತ್ತೆ, ಹಾಗೆ ಕ್ರಂಚಿ ಆಗಿರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ತಿಂದರೂ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ನಮಗೆ ಇದಕ್ಕೆ ಸ್ವಲ್ಪ ಕುಕ್ಕಿಂಗ್ ಸೋಡಾ ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಒಂದೆರಡು ಮೂರು ಚಿಟಿಕೆಯಷ್ಟು, ಜಾಸ್ತಿ ಏನು ಬೇಡ. ಹಾಗೆ ನಾವು ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ, ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ನಾವು ಸ್ವಲ್ಪ ನಿಧಾನಕ್ಕೆ ಹೀಗೆ ಮಾಡ್ಕೊಳ್ಳೋಣ. ಈಗ ಎಲ್ಲ ಆಗಿದೆ ನೋಡಿ, ಈ ರೀತಿ ತೆಕ್ಕೊಂಡ್ಬಿಡ್ತೀನಿ. ಸೊ ಈಗ ಈಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೀಟಾಗಿ ರುಬ್ಕೊ ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ತೆಳುವಾಗಿರಬಾರ್ದು, ಹಾಗೆ ತುಂಬ ಗಟ್ಟಿ ಇರಬಾರ್ದು. ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಒಂದ್ಸಲಿ. ನೋಡಿ, ಈ ರೀತಿ ಇಷ್ಟು ಥಿಕ್ನೆಸ್ ಆಗಿರಬೇಕು, ಈ ರೀತಿ ಕಲಿಸ್ಕೋಬೇಕು. ನಮ್ಗೆ ಇದರಲ್ಲೂ ಅಷ್ಟು ಸರಿಯಾಗಿ ಗೊತ್ತಾಗಿಲ್ಲ ಅಂದರೆ ಈಗ ಎತ್ಕೊಂಡು ನೋಡಿ, ಈ ರೀತಿ ನಮಗೆ ನೀಟಾಗಿ ಸ್ವಲ್ಪ ಅಂಟ್ಕೋಬೇಕು ಕೈಗೆ, ಅಷ್ಟು ಗಟ್ಟಿಯಾಗಿರಬೇಕು. ಈಗ ರೆಡಿ ಆಗಿದೆಯಲ್ಲ, ಇದನ್ನು ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿ ಹಾಗೆ ಇಟ್ಬೇಡ. ಹತ್ತರಿಂದ ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ನೆಂದರೆ ಚೆನ್ನಾಗಿ ಬರುತ್ತೆ. ಈಗ ಅಷ್ಟರಲ್ಲಿ ನಾವು ಮಾವಿನಕಾಯಿನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತೆಕ್ಕೊಂಡು ಎಷ್ಟು ಆಗುತ್ತೋ ಅಷ್ಟು ಕಟ್ ಮಾಡ್ಕೊಳ್ಳಿ, ಸ್ಲೈಸ್ ಥರ. ನಮಗೆ ಸ್ಲೈಸ್ ಸ್ಲೈಸ್ ಬರಬೇಕು. ನೈ ಚಾಕು ಅಲ್ಲಾದರೂ ಕಟ್ ಮಾಡ್ಕೊಂಡು ನೋಡೋಣ, ಇಲ್ಲಾಂದರೆ ಇದರಲ್ಲಾದರೂ ನೋಡೋಣ, ಯಾವುದ್ರಲ್ಲಾದರೂ ಓಕೆ. ಬಟ್ ಫಸ್ಟ್ ಲೇಯರ್ ಸ್ವಲ್ಪ ಚೆನ್ನಾಗಿ ಬರದೇ ಇರ್ಬೋದು.
ಅಷ್ಟು ಚಿಕ್ಕ ಲೇಯರ್ ಬರುತ್ತೆ ಇದ್ರಲ್ಲಿ ಕೂಡ ನೋಡಿ, ಈ ಥರ ಬರುತ್ತೆ. ಅಷ್ಟು ನಮಗೆ ಸರಿ ಹೋಗಲ್ಲ. ಸೊ ನಮಗೆ ಲೇಯರ್ ಬರಬೇಕು, ಸ್ವಲ್ಪ ಥಿಕ್ನೆಸ್ಸಾಗಿ. ನಮಗೆ ಈ ಬಾಳೆಕಾಯಿ ಬಜ್ಜಿಗೆಲ್ಲ ನಾವು ಕಟ್ ಮಾಡ್ಕೋತೀವಲ್ಲ ಆ ಥರ ನೋಡಿ, ಈ ಥರ ದೊಡ್ಡ ಲೇಯರ್ ಬೇಕಾಗುತ್ತೆ. ತುಂಬ ಚಿಕ್ಕದೆಲ್ಲ ಹಾಂ ಚೆನ್ನಾಗಿ ಅಷ್ಟು ಚೆನ್ನಾಗಿರಲ್ಲ. ಮೇಲೆ ಪೊಸಿಷನ್ ಫಸ್ಟ್ ತೆಕ್ಕೊಂಬಿಟ್ಟು ಈ ರೀತಿ ನೈಫಲ್ಲೇ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಬಂದರೆ ಸಾಕಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಒಂದು ಮಿಸ್ ಮಾಡದೆ ನೋಡಿ. ಸೀಸನ್ ಮುಗಿದೋದ್ರೆ ಮತ್ತೆ ಮಾವಿನಕಾಯಿ ಸಿಗಲ್ಲ ಸರಿಯಾಗಿ, ಸಿಕ್ಕಾಗ ಮಾಡ್ಕೊಂಬಿಡೋಣ. ಈ ಥರ ಮೇಲೆ ಸ್ವಲ್ಪ ತೆಗೆದುಬಿಟ್ರೆ ಅದು ನಮಗೊಂದು ಲೇಯರ್ ಸಿಗುತ್ತೆ. ಯಾರಿಗೆಲ್ಲ ಮಾವಿನಕಾಯಿ ಮಾವಿನಕಾಯಿ ರೆಸಿಪಿಗಳಿಷ್ಟ ಕಮೆಂಟ್ ಮಾಡಿ. ಹಾಗೆ ಯಾರಿಗಿಷ್ಟ ಇಲ್ಲ ಅವರು ಕೂಡ ಕಮೆಂಟ್ ಮಾಡಿ. ಸೊ ಟ್ರೈ ಮಾಡೋರು, ಟ್ರೈ ಮಾಡಿರೋರು ಎಲ್ಲರೂ ಕಮೆಂಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡೋರು ಕೂಡ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ರೀತಿ ಇಷ್ಟು ದಪ್ಪ ಬಂದರೆ ಸಾಕಾಗುತ್ತೆ. ಇದೇ ಥರನೇ ಎಲ್ಲ ಕಟ್ ಮಾಡ್ಕೋಬೇಕು. ತುಂಬ ದಪ್ಪ ಇರಬಾರ್ದು, ತುಂಬ ತೆಳುಗೂ ಇರಬಾರ್ದು, ಆ ರೀತಿಯೇ ಇರಬೇಕು. ನಾವು ಪೊಟ್ಯಾಟೊ ಈ ಇವು ಬನಾನ ಚಿಪ್ಸು, ಬನಾನಾ ಬಜ್ಜಿ ಎಲ್ಲ ಮಾಡ್ತೀವಲ್ಲ ಆ ಥರ. ಈಗ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಎರಡು ಮಾವಿನಕಾಯಲ್ಲಿ ನನಗಿಷ್ಟು ಸಿಕ್ತು. ಅದು ಮಧ್ಯದಲ್ಲಿ ನಮಗೆ ಅಷ್ಟು ಸರಿಯಾಗಿ ಸಿಗಲ್ಲ, ಹೋಟೆ ಎಲ್ಲ ಇರುತ್ತಲ್ಲ, ಸೊ ಈ ಪೀಸಸ್ ಸರಿಯಾಗಿ ಸಿಗಲ್ಲ. ಇದು ಬಿಟ್ಬಿಟ್ಟು ಮತ್ತೆ ಇಷ್ಟು ತೆಗೆದುಕೊಂಡಿದ್ದೀನಿ. ಸೊ ಅದನ್ನು ಕೂಡ ವೇಸ್ಟ್ ಮಾಡಲ್ಲ, ಅದು ಕಟ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಇಟ್ಟರೆ ಚೆನ್ನಾಗಿರುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಹೋಟೆ ಏನಾದ್ರು ಬಲ್ತಿದ್ರೆ ಈ ರೀತಿ ಸಿಗುತ್ತೆ ನಮಗೆ. ಅದನ್ನು ಕೂಡ ತೆಗೆದು ಬಿಡಿ, ಇಲ್ಲಾಂದರೆ ಒಂದು ರೀತಿ ನಾರು ಥರ ಸಿಗುತ್ತೆ ಬಾಯಿಗೆ, ಅದಷ್ಟು ಚೆನ್ನಾಗಿರೋದಿಲ್ಲ. ಬಲ್ತಿದ್ರೆ ಆ ಥರ ತೆಕ್ಕೊಂಬಿಡಿ. ನೋಡಿ, ಈ ಥರ ತೆಗೆದುಬಿಟ್ರೆ ಬರುತ್ತೆ. ಸೊ ಇದಿಷ್ಟು ತೆಕ್ಕೊಂಡಿದ್ದೀನಿ ಈ ರೀತಿ ಲೇಯರ್ಸ್ ಮಾಡಿಕೊಂಡು. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಇದಕ್ಕೆ ಆಯಿಲ್ ಸೇರಿಸ್ಕೊಳ್ಳೋಣ. ಆಯಿಲ್ ಬಿಸಿಯಾಗಿದೆ. ಈಗ ನಾವು ಒಂದೊಂದನ್ನೇ ಹಾಕ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನೊಂದ್ಸರಿ ಹಾಕುವಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದ್ಸರಿ. ಈಗ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಯಿಲಲ್ಲಿ ಹಾಕ್ಕೊಳ್ಳೋಣ. ಈಗ ಒಂದೊಂದೇ ಸೇರಿಸ್ಕೊಳ್ಳೋಣ. ಈ ಥರ ಆಯಿಲು ಚೆನ್ನಾಗಿ ಬಿಸಿ ಆಗಿದ್ಮೇಲೆ ಹಾಕ್ಕೊಳ್ಳಿ.
ಈಗ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ನಿಧಾನಕ್ಕೆ ಬಿಸಿ ತಿರುಗ್ಸಾಕೊಳ್ಳೋಣ. ತಿರುಗ್ಸಾಕೊಂಡು ಒಂದು ಕಡೆಯಿಂದ ಒಂದು ಕಡೆ ನೀಟಾಗಿ ಈ ಥರ ಮಾಡ್ಕೊಳ್ಳೋಣ. ಚೆನ್ನಾಗಿ ಎರಡು ಕಡೆ ನೀಟಾಗಿ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಈಗ ಇದಾಗಿದೆ, ತೆಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ರೀತಿ ಆಗಬೇಕು. ಇಲ್ಲಿ ಸೈಡಲ್ಲಿ ಕಾಣಿಸ್ತಿದೆಯಲ್ವ ನಮಗೆ ಮ್ಯಾಂಗೋ ಕಲರ್ ಚೇಂಜ್ ಆಗಿರೋದು, ಆ ರೀತಿ ಇರಬೇಕು. ಆವಾಗ ತೆಕ್ಕೊಂಬಿಡೋಣ. ಆವಾಗ ಒಳಗಡೆ ನೀಟಾಗಿ ಬೆಂದಿರತ್ತೆ, ತುಂಬ ಚೆನ್ನಾಗಿರುತ್ತೆ, ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿ. ಮಿಕ್ಕಿದ್ದು ಕೂಡ ಹಾಗೆ ಸೇರಿಸ್ಕೊಳ್ಳೋಣ ನಾವು. ಇವಾಗ ಎರಡನೇ ರೌಂಡ್ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಮಾಡಿ ತೆಕ್ಕೊಂಡ್ಬಿಡೋಣ. ಹಾಗೆ ಇದಕ್ಕೊಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ಒಂದು ಈಸಿಯಾಗಿ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ಒಂದೆರಡು ಸೆಕೆಂಡ್ ಬಿಟ್ಟು ಆಮೇಲೆ ತಿರುಗ್ಸಾಕೊಳ್ಳಿ. ಹಾಕಿದ ತಕ್ಷಣ ತಿರುಗ್ಸಾಕೋಬೇಡಿ. ಒಂದು ನಿಮಿಷ ಎರಡು ನಿಮಿಷ ಬಿಟ್ಟು ಆಮೇಲೆ ನಂತರ ತಿರುಗಿಸ್ಕೊಂಡ್ರೆ ನೀಟಾಗಿ ಬರುತ್ತೆ. ಹಾಕಿದ ತಕ್ಷಣ ತಿರುಗಿಸ್ಕೊಂಡ್ರೆ ಅದು ಹಿಟ್ಟೆಲ್ಲ ಇರುತ್ತಲ್ವ, ಅದು ಆ ಕಡೆ ಈ ಕಡೆ ಇದಾಗ್ಬಿಡುತ್ತೆ. ಇದೆಲ್ಲ ಆಗಿದೆ, ತೆಕ್ಕೊಂಡ್ಬಿಡೋಣ. ಈಗ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನು ಇಲ್ಲೊಂದು ಐದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಚಿಕ್ಕದಾಗಿರೋದು. ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ ಈ ಥರ. ಒಂದೆರಡು ಶುಂಠಿ ಪೀಸಸ್ಸು. ಈಗ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ ನಾವು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ಈಗ ನೋಡಿ ರುಬ್ಕೊಂಡಿದ್ದೀನಿ. ಈಗ ಬೌಲ್ಗೆ ಸೇರಿಸ್ಕೊಳ್ಳೋಣ. ನೋಡಿ ಈಗ ಎಲ್ಲ ರೆಡಿ ಆಯಿತು. ಚಟ್ನಿಯೊಂದಿಗೆ ಸರ್ವ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ನಾವು ಇನ್ನೂ ಸ್ವಲ್ಪ ನಮಗೆ ಟೇಸ್ಟು ಚೆನ್ನಾಗಿರಬೇಕು ಅನ್ನೋ ಹಾಗಿದ್ರೆ ನಾವು ಇನ್ನೊಂದು ಮಾಡ್ಕೊಳ್ಳೋಣ. ಹಾಗೆ ಈಗ ಕ್ಯಾರೆಟು, ಆನಿಯನ್ಸು ಅದೆಲ್ಲ ಯಾವ ರೀತಿ ಮಾಡೋದಂತ ತೋರಿಸ್ತೇನೆ. ಈಸಿಯಾಗಿ ಮಾಡ್ಕೋಬೋದು ನೋಡಿ. ಇಲ್ಲಿ ಲೇಯರ್ ಈ ಥರ ತೆಗೆದುಬಿಟ್ಟು ಒಂದು ಲೇಯರು ನಮ್ಗೆ ಚೆನ್ನಾಗಿ ಬೆಂದಿರುತ್ತಲ್ವ, ಸೊ ನಾವು ಸ್ವಲ್ಪ ಕ್ಯಾರೆಟು ಈ ರೀತಿ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಈ ರೀತಿ ನಾವು ಇದನ್ನು ಸೇರಿಸ್ಬಿಟ್ಟು ಈ ರೀತಿ ಚಟ್ನಿಯೊಂದಿಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ಇದಕ್ಕೆ ಲೆಮನ್ ಎಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ನಮಗೆ ಮ್ಯಾಂಗೋದಲ್ಲಿ ಹುಳಿ ಅಂಶ ಇರುತ್ತೆ. ಸೊ ಮ್ಯಾಂಗೋ ಹಾಕೊ ಸ ಲೆಮನ್ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಹುಳಿ ಬಂದುಬಿಡುತ್ತೆ. ಸೊ ಲೆಮನ್ ಹಾಕ್ಕೋಬೇಡಿ. ಕೆಲವು ಜನ ಇದಕ್ಕೆಲ್ಲ ಲೆಮನ್ ಹಾಕ್ಕೊಂಡು ತಿಂತಾರಲ್ವ, ಸೊ ಹಾಗಾಗಿ ಲೆಮನ್ ಹಾಕ್ಕೊಳ್ಳೋದು ಬೇಡ ಅಂತ. ಯಾಕೆಂದರೆ ಮ್ಯಾಂಗೋದಲ್ಲಿ ಆಲ್ಮೋಸ್ಟ್ ನಮಗೆ ಹುಳಿ ಅಂಶ ಇರುತ್ತೆ. ಈ ರೀತಿ ಓಪನ್ ಮಾಡಿಕೊಂಡು ನಾವೆಲ್ಲ ಸೇರಿಸ್ಕೊಂಡು ಎಲ್ಲದನ್ನು ಹೀಗೆ ಫುಲ್ ಮಾಡಿಕೊಂಡು ನಾವು ಕ್ಲೋಸ್ ಮಾಡಿ ಹೀಗೆ ಇಟ್ಕೊಳ್ಳೋಣ. ನೋಡಿ ಈಗ ಎಲ್ಲ ರೆಡಿಯಾಗಿದೆ. ಸೊ ಈ ರೀತಿ ಮಾಡ್ಕೊಳ್ಳಿ. mango bajji ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಮನೆಗಳಲ್ಲೂ ಟ್ರೈ ಮಾಡಿ ಈಸಿಯಾಗಿ ಮಾಡ್ಕೊಳ್ಳಿ. ವೆರಿ ಟೇಸ್ಟ್ ಡಿಫ್ರೆಂಟ್ ಟೇಸ್ಟಾಗಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡ್ಕೊಳ್ಳಿ. Thank you for watching. ಇಷ್ಟೊತ್ತು ನಮ್ಮ ಲೈವ್ ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ thank you. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.